ಗೆಲುವು, ಸೋಲು, ವ್ಯಾಪಾರ, ವ್ಯವಹಾರ ಏನೇ ಇರಲಿ, ಕೆಲ ಚಿತ್ರಗಳು ಮತ್ತು ಪಾತ್ರಗಳು ಕಲಾವಿದರ ಹೃದಯಕ್ಕೆ ಹತ್ತಿರವಾಗಿರ್ತವೆ, ಮರೆಯಲಾಗದ ಅನುಭವಕ್ಕೆ ಕಾರಣವಾಗಿರ್ತವೆ. ಇನ್ನು ಪಾತ್ರಕ್ಕೆ ನ್ಯಾಯ ಸಲ್ಲಿಸಲು ಸಾಮಾನ್ಯವಾಗಿ ಕಲಾವಿದರು ಅದಕ್ಕೆ ಬೇಕಾದ ತಯಾರಿಯನ್ನ ಮಾಡ್ಕೊಳ್ತಾರೆ, ಪರಕಾಯ ಪ್ರವೇಶವನ್ನು ಮಾಡ್ತಾರೆ. ಮುಜುಗರಕ್ಕೀಡಾಗುವ ಸನ್ನಿವೇಶಗಳಿದ್ರೂ ಕೂಡ ಪಾತ್ರದ ದೃಷ್ಟಿಯಿಂದ ಅಭಿನಯಿಸ್ತಾರೆ. ಅದರಲ್ಲೂ ನಾಯಕಿಯರು ಕೆಲವೊಮ್ಮೆ ಅತ್ಯಾಚಾರ ಮತ್ತು ದೌರ್ಜನ್ಯಕ್ಕೊಳಗಾಗುವ ಪಾತ್ರಗಳನ್ನು ನಿರ್ವಹಿಸ್ತಾರೆ. ಹಾಗಂತ ಇಂಥ ಸನ್ನಿವೇಶಗಳಲ್ಲಿ ಅಭಿನಯಿಸೋದು ಅವರ ಪಾಲಿಗೆ ಸುಲಭವಾಗಿರೋದಿಲ್ಲ. ಕೆಲವರಿಗೆ ಆ ಸನ್ನಿವೇಶಗಳಲ್ಲಿ ಅಭಿನಯಿಸಿದ ನಂತರ ವಿಪರೀತ ಸಂಕಟವಾಗತ್ತೆ, ನೋವಾಗತ್ತೆ. ತಾನು ನಿರ್ವಹಿಸಿದ್ದು ಈ ಚಿತ್ರದ ಒಂದು ಪಾತ್ರ ಅನ್ನೋದು ಕೂಡ ಕೆಲವೊಮ್ಮೆ ಮರೆತು ಹೋಗಿ ನರಕ ಯಾತನೆ ಅನುಭವಿಸುವಂತೆ ಆಗತ್ತೆ. ಇದಕ್ಕೆ ದಿಯಾ ಮಿರ್ಜಾಗೆ ಆದ ಅನುಭವ ಮತ್ತೊಂದು ಉದಾಹರಣೆ. ಹೌದು, ರೆಹಾನಾ ಹೈ ತೇರೆ ದಿಲ್ ಮೇ ಚಿತ್ರದ ಮೂಲಕ ಬಾಲಿವುಡ್ನಲ್ಲಿ ಸಂಚಲನ ಸೃಷ್ಟಿ ಮಾಡಿದ್ದ ದಿಯಾ ಮಿರ್ಜಾ 2019ರಲ್ಲಿ ಕಾಫಿರ್ ಎಂಬ ವೆಬ್ ಸರಣಿಯನ್ನ ಮಾಡಿದ್ರು. ತನಗೆ ಅರಿವಾಗದಂತೆ ಭಾರತಕ್ಕೆ ಬಂದು ಸಿಲುಕುವ ಪಾಕಿಸ್ತಾನದ ಮಹಿಳೆ ಕೈನಾಜ್ ಅಖ್ತರ್ ಪಾತ್ರವನ್ನ ದಿಯಾ ಮಿರ್ಜಾ ನಿರ್ವಹಿಸಿದ್ರು. ಈಗ 6 ವರ್ಷಗಳ ನಂತರ ಈ ವೆಬ್ ಸರಣಿಯನ್ನ ಚಿತ್ರರೂಪದಲ್ಲಿ ತೆರೆಗೆ ತರಲಾಗ್ತಾ ಇದೆ. ಈ ಹಿನ್ನೆಲೆ ಚಿತ್ರ ಕುರಿತು ಮಾತನಾಡಿರುವ ದಿಯಾ ಮಿರ್ಜಾ ಚಿತ್ರದ ಅನುಭವ ಹಂಚಿಕೊಂಡಿದ್ದಾರೆ. ಚಿತ್ರದಲ್ಲಿನ ಅತ್ಯಾಚಾರದ ಸನ್ನಿವೇಶದಲ್ಲಿ ಅಭಿನಯಿಸಿದ ನಂತರ ನಾನು ಅಕ್ಷರಶಃ ನಡುಗ್ತಾ ಇದ್ದೆ ಅಂತ ಹೇಳಿದ್ದಾರೆ. ಈ ಕುರಿತು ನೀಡಿದ ಸಂದರ್ಶನದಲ್ಲಿ ಮಾತನಾಡಿರುವ ದಿಯಾ ಮಿರ್ಜಾ, ಕಾಫಿರ್ ಚಿತ್ರದಲ್ಲಿನ ಅತ್ಯಾಚಾರದ ದೃಶ್ಯ ನನ್ನ ಪಾಲಿಗೆ ತುಂಬಾ ಕಠಿಣವಾಗಿತ್ತು ಅಂತ ಹೇಳಿದ್ದಾರೆ. ಅತ್ಯಾಚಾರ ದೃಶ್ಯದ ಚಿತ್ರೀಕರಣದ ನಂತರ ನನ್ನ ದೇಹ ಸಂಪೂರ್ಣ ನಡುಗ್ತಾ ಇತ್ತು ಅಂತ ಹೇಳಿರುವ ದಿಯಾ ಮಿರ್ಜಾ, ಅನಂತರ ನನಗೆ ವಾಂತಿ ಕೂಡ ಆಯಿತು ಅಂತ ಹೇಳಿದ್ದಾರೆ. ಭಾವನಾತ್ಮಕವಾಗಿ ಮತ್ತು ದೈಹಿಕವಾಗಿ ನಾವು ಪಾತ್ರಗಳನ್ನ ಜೀವಿಸಿದಾಗ ಈ ತರಹದ ಅನುಭವಗಳಾಗತ್ತೆ ಅಂತ ಹೇಳಿರುವ ದಿಯಾ ಮಿರ್ಜಾ, ಅದು ಚಿತ್ರವಾದರೂ ಕೂಡ ನನ್ನ ಮೇಲೆಯೇ ಅತ್ಯಾಚಾರವಾಗ್ತಾ ಇದೆ ಎಂಬ ಭಾವನೆ ನನ್ನನ್ನ ಕಾಡಿತ್ತು, ಮನಸ್ಸಿಗೆ ತುಂಬಾ ನೋವಾಯಿತು ಅಂತ ಹೇಳಿದ್ದಾರೆ. ಕತೆ ಮತ್ತು ಪಾತ್ರಕ್ಕೆ ಸಂಪೂರ್ಣ ನ್ಯಾಯ ಸಲ್ಲಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಕಲಾವಿದರು ಮಾಡಬೇಕು, ಅದು ಅವರ ಕರ್ತವ್ಯ ಕೂಡ ಹೌದು ಅಂತ ಹೇಳಿರುವ ದಿಯಾ ಮಿರ್ಜಾ, ನಾನು ನಿಜ ಜೀವನದಲ್ಲಿ ತಾಯಿ ಆಗುವ ಮೊದಲೇ ಕೈನಾಜ್ ಪಾತ್ರ ನನಗೆ ತಾಯ್ತನದ ಅನುಭವ ನೀಡಿತ್ತು ಅಂತ ಕೂಡ ದಿಯಾ ಮಿರ್ಜಾ ಹೇಳಿದ್ದಾರೆ. ಅಂದಹಾಗೆ ಸೋನಂ ನಾಯರ್ ನಿರ್ದೇಶನದ ಕಾಫಿರ್ ವೆಬ್ ಸರಣಿಯಲ್ಲಿ ದಿಯಾ ಮಿರ್ಜಾ ಜೊತೆ ಮೋಹಿತ್ ರೈನಾ, ಉಮರ್ ಶರೀಫ್, ದಾರಾ ಸಂಧು ಪ್ರಮುಖ ಪಾತ್ರಗಳನ್ನು ನಿರ್ವಹಿಸಿದ್ರು. 40 ನಿಮಿಷಗಳ ಒಟ್ಟು 8 ಎಪಿಸೋಡ್ಗಳನ್ನು ಹೊಂದಿರುವ ಈ ವೆಬ್ ಸರಣಿ 2019ರಲ್ಲಿ zee5ನಲ್ಲಿ ಪ್ರಸಾರ ಆಗಿತ್ತು. ಚಿತ್ರ ಪ್ರೇಮಿಗಳ ಗಮನವನ್ನು ಕೂಡ ಸೆಳೆದಿತ್ತು. ಈ ಹಿನ್ನೆಲೆ ಈಗ ಇದೇ ವೆಬ್ ಸರಣಿಗೆ ಸಾಕಷ್ಟು ಕಡೆ ಕತ್ತರಿ ಪ್ರಯೋಗ ಮಾಡಿ ಅದಕ್ಕೆ ಸಿನಿಮಾದ ರೂಪ ಕೊಡಲಾಗಿದೆ. ಚಿತ್ರಮಂದಿರದಲ್ಲಿ ಬಿಡುಗಡೆ ಮಾಡಲು ಸೋನಂ ನಾಯರ್ ಮತ್ತು ತಂಡ ಮುಂದಾಗಿದೆ. ಹೀಗಾಗಿಯೇ ತಮ್ಮ ಕಾಫಿರ್ ಚಿತ್ರದ ಪ್ರಚಾರ ಮಾಡ್ತಾ ಇರುವ ದಿಯಾ ಮಿರ್ಜಾ ಸಂದರ್ಶನವೊಂದರಲ್ಲಿ ತಮ್ಮ ಈ ಅನುಭವವನ್ನು ಹಂಚಿಕೊಂಡಿದ್ದಾರೆ.